Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಚೇತನ ಯೋಜನೆ, ಈ ಒಂದು ಚೇತನ ಯೋಜನೆ ಇರುವಂಥದ್ದು ವುಮೆನ್ಸ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟ್ ಇರುವಂಥದ್ದು. ಸೊ ಈ ಒಂದು ಸ್ಕೀಮು ಸಹ ನಿಮಗೆ ಲೈವ್ ಆಗಿರುವಂಥದ್ದು sevasindhu ಪೋರ್ಟಲಲ್ಲಿ. ಈ ಒಂದು ಸ್ಕೀಮ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಸ್ಕೀಮ್ ಬಂದು ಯಾವ ರೀತಿ ವರ್ಕ್ ಆಗುತ್ತೆ ಮತ್ತು ಯಾರ್ಯಾರೆಲ್ಲ ಈ ಒಂದು ಸ್ಕೀಮ್ಗೆ ಅರ್ಜಿನ ಹಾಕೋಬೋದಾಗಿರುತ್ತೆ, ಜೊತೆಗೆ ಏನೇನೆಲ್ಲ ನಿಮಗೆ ಅರ್ಹತೆಗಳಿರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಅಂತ ಏನಿದೆ, ಈ ಒಂದು ಅಭಿವೃದ್ಧಿ ನಿಗಮದಿಂದ ನಿಮಗೆ ಚೇತನ ಯೋಜನೆ ಎನ್ನುವಂಥ ಹೊಸ ಸ್ಕೀಮು ಲಾಂಚ್ ಆಗಿರುವಂಥದ್ದು. ಈ ಒಂದು ಚೇತನ ಒಂದು ಸ್ಕೀಮ್ ಅಂತಂದ್ರೆ ಏನು, ಈ ಒಂದು ಯೋಜನೆ ಅಂತ ಏನು ಅಂದ್ರೆ ನಿಮಗೆ ಇನ್ಕಮ್ನ ಸೋರ್ಸ್ ಏನಿದೆ ಇದನ್ನ ಜನರೇಟ್ ಮಾಡೋಕ್ಕೋಸ್ಕರ ನಿಮಗೆ ನಿಮ್ಮ ಆದಾಯಗಳನ್ನ ಒಂದು ಈ ಒಂದು ಚೇತನ ಯೋಜನೆ ಅಂದ್ರೆ ನಿಮಗೆ ಆದಾಯೋತ್ಪನ್ನಕರ ಒಂದು ಚಟುವಟಿಕೆಗಳನ್ನ ಕೈಗೊಳ್ಳಲು ಅನುಗುಣವಾಗುವಂತೆ ನಿಗಮದಿಂದ ನಿಮಗೆ ಡೈರೆಕ್ಟ್ ಸಾಲ ಅಂತ ನಿಮಗೆ ಮೂವತ್ತು ಸಾವಿರ ರೂಪಾಯಿಗಳ ಒಂದು ಪ್ರೋತ್ಸಾಹ ಧನ ನಿಮಗೆ ಇ ಡಿ ಪಿ ತರಬೇತಿಯೊಂದಿಗೆ ನೀಡ್ತಾ ಇರುವಂಥದ್ದು. ಸೊ ನೋಡ್ಕೋಬೋದು, ನಿಮಗೆ ಏನು ಎನ್ಕರೇಜ್ ಮಾಡ್ತಾ ಇರುವಂಥದ್ದು ಈ ಒಂದು ಸೊ ನಿಮಗೆ ಇನ್ಕಮ್ ಜನರೇಟ್ ಮಾಡುವಂಥ ಒಂದು ಸೋರ್ಸ್ಗೆ ಎನ್ಕರೇಜ್ ಮಾಡ್ತಾ ಇರುವಂಥದ್ದು. ಇದಕ್ಕೆ ನಿಮ್ಮ ಒಂದು ಅರ್ಹತೆಗಳು ಏನೇನಿರಬೇಕು ಅನ್ನುವಂಥದ್ದು ತಿಳಿಸ್ಕೊಟ್ಟಿದ್ದಾರೆ, ನೋಡ್ಕೋಬೋದು. ಇಲ್ಲಿ ಮೊದಲನೇದಾಗಿ ನೀವು ಈ ಒಂದು ಚೇತನ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಮೊದಲನೇದಾಗಿ ನೀವು ಕರ್ನಾಟಕ ರಾಜ್ಯದ ಒಂದು ಕಾಯಂ ನಿವಾಸಿಯಾಗಿರ್ಬೇಕಾಗತ್ತೆ. ನಿಮಗೆ ಹದಿನೆಂಟರಿಂದ ಅರವತ್ತು ವರ್ಷದ ಮಹಿಳೆಯರಿಗೆ ಮಾತ್ರ ಈ ಒಂದು ಅವಕಾಶ ಇರುವಂಥದ್ದು. ಮತ್ತೆ ನಿಮಗೆ ಸರ್ಕಾರದಿಂದ ಅನುಮೋದಿತ ಸಂಸ್ಥೆ, ಸಮುದಾಯ ಆಧಾರಿತ ಸಂಸ್ಥೆಗಳಲ್ಲಿ ನೋಂದಣಿ ಆಗಿರುವಂಥ ಗುರುತಿನ ಚೀಟಿನ ಹೊಂದಿರಬೇಕಾಗತ್ತೆ. ಸೊ ಹೊಂದಿರುವಂಥವ್ರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಮತ್ತೆ ನಿಮ್ಮ ಹತ್ರ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳಿರಬೇಕು ಈ ಒಂದು ಚೇತನ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅನ್ನೋದಾದ್ರೆ ನೋಡ್ಕೋಬೋದು. ಮೊದಲನೇದಾಗಿ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಥವಾ ರೇಷನ್ ಕಾರ್ಡ್ ಅಥವಾ ವೋಟರ್ I D, ಈ ಮೂರರಲ್ಲಿ ಒಂದನ್ನು ಇಟ್ಕೊಂಡಿರ್ಬೇಕಾಗತ್ತೆ. ನಿಮ್ಮ ವಾಸ ದೃಢೀಕರಣ ಪತ್ರ ಅಥವಾ ನಿಮ್ಮ ಪಡಿತರ ಚೀಟಿ ಅಥವಾ ವೋಟರ್ I D, ಈ ಮೂರರಲ್ಲಿ ಒಂದನ್ನು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಇದ್ರ ಜೊತೆಗೆ ನಿಮಗೆ ಪ್ರಾಜೆಕ್ಟ್ ರಿಪೋರ್ಟು, ಈ ಒಂದು ಪ್ರಾಜೆಕ್ಟ್ ರಿಪೋರ್ಟು ನೀವು ಯಾವ ಒಂದು ವರ್ಕ್ ಬಗ್ಗೆ ಮಾಡ್ತಾ ಇರ್ತೀರಾ ಆ ಒಂದು ವರ್ಕ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಇರುತ್ತೆ. ಆ ಪ್ರಾಜೆಕ್ಟ್ ರಿಪೋರ್ಟ್ನ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು identity card registered with N G ಒಸ್ಗಳು, approved ಇನ್ಸ್ಟಿಟ್ಯೂಟ್ಗಳು, community based ಏನಾಗಿರುತ್ತೆ. ಸೊ ಇಂಥ ಕಡೆಯಿಂದ ನೀವು ಒಂದು ಐಡೆಂಟಿಟಿ ಕಾರ್ಡ್ ರಿಜಿಸ್ಟರ್ನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಆ ಥರ ಇಟ್ಕೊಂಡಿದ್ರೆ ನೀವು ಆ ಒಂದು ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಬೇಕು. ಅದ್ರ ಜೊತೆಗೆ ನಿಮಗೆ age proof, age proof mandatory ಬಂದು ನಿಮಗೆ ಒಂದು ಬರ್ತ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ, ಅಥವಾ ನಿಮಗೆ ರೆಕಗ್ನೈಸ್ಡ್ ಒಂದು ಎಜುಕೇಷನ್ ಬೋರ್ಡಿಂದ ಒಂದು ಟಿ ಸಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಲ್ಲ, ಅಥವಾ ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್ಸ್ಗಳು ಇಲ್ಲ ಮೆಡಿಕಲ್ ಸರ್ಟಿಫಿಕೇಟ್ಗಳು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಇದಿಷ್ಟು ದಾಖಲಾತಿಗಳು ನೀವು ಇಟ್ಕೊಂಡಿತ್ತು ಅಂತಂದರೆ ಈ ಒಂದು ಚೇತನ ಸ್ಕೀಮ್ಗೆ ನೀವು ಅರ್ಜಿ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಸ್ಕೀಮಲ್ಲಿ ನಿಮಗೆ ಮೂವತ್ತು ಸಾವಿರ ರೂಪಾಯಿಗಳು ನಿಮಗೆ ಉಚಿತವಾಗಿ ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಸ್ಕೀಮಿಂದ ನೀವು ಟ್ರೈನಿಂಗ್ ತಗೊಂಡು ನೀವು ನಿಮ್ಮ ಒಂದು ಏನಿರುತ್ತೆ ಒಂದು ವರ್ಕ್ ಅಂದರೆ ಕಾರ್ಯಚಟುವಟಿಕೆಗಳೇನಿರುತ್ತೆ ಅದನ್ನು ನೀವು ಮಾಡ್ಕೋಬೋದಾಗಿರುತ್ತೆ. ಅದು ಸಹ ನಿಮಗೆ sevasindhu ಪೋರ್ಟಲಲ್ಲಿ ಲೈವ್ ಆಗಿರುವಂಥದ್ದು ನಾನು ನಿಮಗೆ ಮೊದಲೇ ತೋರಿಸ್ದೆ. ಸೊ ಚೇತನ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತಾರೆ ಅಂಥವ್ರು ನೋಡ್ಕೊಂಡು ಬೇಕಾದ್ರೆ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ನೋಡ್ಕೊಳ್ಳಿ, ಈ ಥರ ಇರುತ್ತೆ. ಸೊ ಇದು ನಿಮಗೆ ಕೇವಲ gramaonee ಗಳಲ್ಲಿ ಮಾತ್ರನೇ ನಿಮಗೆ ಅರ್ಜಿ ಹಾಕೋದಕ್ಕೆ ಬರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಹತ್ತಿರದ gramaonee ಗಳಿಗಾರು ವಿಸಿಟ್ ಮಾಡ್ಬೋದು, ಅಥವಾ ನಿಮಗೆ ನಮ್ಮ ವಾಟ್ಸಪ್ ಗ್ರೂಪ್ ಒಂದು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಇದೆ, ನೀವು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ಇಷ್ಟು ಥರವಾದಂಥ ದಾಖಲಾತಿಗಳನ್ನ ನೀವು ನಮ್ಗೆ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿಗಳನ್ನ ಹಾಕಿ ಕೊಡ್ತಾ ಇರ್ತೀವಿ. ಸೊ ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಉಚಿತವಾಗಿ ಅರ್ಜಿಗಳನ್ನ ಸಲ್ಲಿಸ್ಕೊಡ್ತೀವಿ. ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ಆಗಿರಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ನ ಕೊಟ್ಟು ನೀವು ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ನಿಮ್ಮ ಒಂದು ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ ಸಾಧ್ಯ ಆದಷ್ಟು. ನಿಮ್ಮ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಒಂದು P M A Kannada YouTube channel ಏನಿದೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟೇ ನೋಟಿಫಿಕೇಶನ್ ಬಂದು ನೀವು ಎಲ್ಲ ಅರ್ಜಿಗಳನ್ನು ಸಹ ಮೊದಲೇ ಹಾಕೋಬೋದಾಗಿರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.